ರಾಜ್ಯದ ಗಮನ ಸೆಳೆದ ಅಥಣಿ ಶ್ರೀ ಶಿರಡಿ ಸಾಯಿಬಾಬಾ ಅದ್ಧೂರಿ ಜಾತ್ರಾ ಮಹೋತ್ಸವ ಶಾಸಕ ಲಕ್ಷ್ಮಣ್ ಸವದಿಯಿಂದ ಚಾಲನೆ. ಶಾಸಕ ಲಕ್ಷ್ಮಣ್ ಸವದಿಯವರು ಸ್ವತಃ ಮುಂದೆ ನಿಂತು ತಮ್ಮ ಕೈಯಾರೆ ಭಕ್ತರಿಗೆ ಪ್ರಸಾದ ಬಡಿಸುವುದರ ಮೂಲಕ ಶ್ರೀ ಶಿರಡಿ ಸಾಯಿಬಾಬಾ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿ ಶುಭ ಹಾರೈಸುವುದರ ಜೊತೆಗೆ ಪ್ರತಿ ವರ್ಷ ಜಾತ್ರಾ ಮಹೋತ್ಸವಕ್ಕೆ ನನ್ನ ಕೈಲಾದಷ್ಟು ತನು ಧನದ ಸಹಾಯವನ್ನ ಮಾಡುತ್ತೇನೆ ಎಂದರು. ಎಲ್ಲ ಜಾತಿ ಮತ ಭೇದ ಮರೆತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇಪ್ಪತ್ನಾಲ್ಕನೇ ವರ್ಷದ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನ ನಡೆಸಿಕೊಂಡು ಬರಲಾಗುತ್ತದೆ ಎಂದು ಟ್ರಸ್ಟ್ ಮಂಡಳಿಯ ಅಧ್ಯಕ್ಷ ಮಹೇಶ್ ಹಿರೇಮಠ್, ಸೆಕ್ರೆಟರಿ ಸೋಮಶೇಖರ್ ವಾಂಗಿ, ಸದಸ್ಯರಾದ ಸುರೇಂದ್ರ ಅಥನೀಕರ್ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಡಿಸೆಂಬರ್ ಇಪ್ಪತ್ತೇಳರಂದು ಶ್ರೀ ಶಿರಡಿ ಸಾಯಿಬಾಬಾ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಶ್ರೀ ಶಿರಡಿ ಸಾಯಿಬಾಬಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ವಿಶೇಷವಾಗಿ ಗಂಗಾ ಪೂಜೆ, ಶ್ರೀ ಗಣಪತಿ ಪೂಜೆ, ಹೋಮ ಪೂಜೆ, ಶ್ರೀ ಶಿರಡಿ ಬಾಬಾ ಅವರಿಗೆ ವಿಶೇಷ ಕುಂಭಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಜೊತೆಗೆ ವಿಶೇಷ ಪೂಜೆ ನೆರವೇರಿಸಿ ಪ್ರತಿ ವರ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿ ವಿಶೇಷ ಜಾತ್ರೆಯನ್ನ ಆಚರಿಸಿಕೊಂಡು ಬರುತ್ತಿದ್ದೇವೆ. ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ ಪೂರ್ಣಗೊಳ್ಳುತ್ತದೆ. ಬೆಳ್ಳಿ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ಭಕ್ತರು ತನು ಮನ ಧನದಿಂದ ಸಹಕರಿಸಿ ಎಂದು ಕರೆ ನೀಡಿದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಅಂದರೆ ಇಪ್ಪತ್ನಾಲ್ಕನೇ ವರ್ಷ ಗುಡಿ ಸ್ಥಾಪನೆ ಆಗಿ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರನೇ ಇಸ್ವಿಯಲ್ಲಿ ಗುಡಿ ಸ್ಥಾಪನೆ ಆಗಿತ್ತು ಎರಡು ಸಾವಿರದ ಒಂದರಲ್ಲಿ. ಅದರ ಪ್ರಕಾರ ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷ ಜರ ಜರುಗ್ತಾ ಇದೆ ಈ ಜಾತ್ರೆ. ಈ ಜಾತ್ರೆಯಲ್ಲಿ ಎಲ್ಲ ಸದ್ಭಕ್ತರು ಪ್ರತಿ ವರ್ಷದಂತೆ ಈ ಸಲನೂ ಸಹಕಾರ ಕೊಟ್ಟಿದ್ದಾರೆ. ಈ ಸಲ ಸ- ಸರ್ವಸಾಧಾರಣ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಕೂಡುವಷ್ಟು ಇವತ್ತು ಜಾತ್ರೆಯಲ್ಲಿ ಕೂಡುವಂಥ ಪ್ರಸಾದ ಕಾರ್ಯಕ್ರಮ ಕೂಡುವಂಥದ್ದು ಒಂದು ಪರಿಸ್ಥಿತಿ ಇವತ್ತು ಉದ್ಭವಿಸಿದೆ. ಅದಕ್ಕೆ ಪ್ರತಿ ಎಲ್ಲ ಪ್ರತಿ ಸಲದಂತೆ ಈ ಸಲನೂ ಎಲ್ಲ ಸದ್ಭಕ್ತರು ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಆಗಲಿ, ನ್ಯೂಸ್ ಅವರಾಗಲಿ, ಎಲ್ಲರೂ ಬಂದು ನಮಗೆ ಸಹಕಾರ ಮಾಡ್ತಾರೆ. ಅದೇ ಥರ ಈ ವರ್ಷನೂ ಎಲ್ಲರೂ ಇದೇ ರೀತಿ ಎಲ್ಲ ಭಾಗಿಯಾಗಿದ್ದಾರೆ. ಆಮೇಲೆ ಇದು ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ ಜಾತ್ರೆ ಆಗ್ತದೆ. ಅದರಲ್ಲಿ ಏನಾದರೂ ಒಂದು ವಿಶೇಷ ಮಾಡಿ ವಿಶೇಷ ಒಂದು ಕಾರ್ಯಕ್ರಮ ಮಾಡ್ಬೇಕಂತೆಲ್ಲ ಇದೆ. ಅದಕ್ಕೆಲ್ಲ ಸದ್ಭಕ್ತರು ನಮಗೆ ಸಹಕಾರ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕ- ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಆಗಮಿಸಿದಂಥ ಎಲ್ಲ ಪೂಜ್ಯರು, ಆಮೇಲೆ ನಮ್ಮ ಪೂಜಾರಿಗಳು ಎಲ್ಲರಿಗೂ ನಮ್ಮ ವಂದನೆಗಳು.
ಸಾಯಿ ಸಾಯಿನಾಥ್ ಮಹಾರಾಜ್ ಕಿ ಜೈ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಜ ಡಿಸೆಂಬರ್ ಇಪ್ಪತ್ತೇಳರಿಂದ ಜಾತ್ರಾ ಮಹೋತ್ಸವ ಅಂದರೆ ಮ ಸಾಯಿ ಮಂದಿರ ಸ್ಥಾಪನಾ ದಿವಸ ನಿಮಿತ್ತವಾಗಿ ನಾವು ಅ, ಜಾತ್ರಾ ನಿ ಆಯೋಜನೆ ಮಾಡ್ತೀವಿ. ಅದೇ ಪ್ರಕಾರ ಈ ವರ್ಷವೂ ಈ ಸತತ ಇಪ್ಪತ್ನಾಲ್ಕು ವರ್ಷ ಕಾಲ ಕಾಲ ಜಾತ್ರೆಯನ್ನು ಆಚರಿಸ್ಕೊತ ಬಂದಿದ್ದೀವಿ. ಮುಂದಿನ ಸಲ ಇಪ್ಪತ್ತೈದನೇ ವರ್ಷಕ್ಕೆ ಅತಿ ವಿಜೃಂಭಣೆ ಮಾಡುವುದೊಂದು ವಿಚಾರ ಇದೆ. ಎಲ್ಲ ನಮ್ಮ ಸಾಯಿ ಕಮಿಟಿ ಸದ್ಭಕ್ತರು ಕೂಡ ಮಾತಾಡಿ ಅದರದ ಮುಂದೆ ರೂಪುರೇಷೆ ಹಾಕೊಂಡು ಒಂದು.
प्रत्येक वर्षीप्रमाणे ज्या वर्षी दोन हजार एक पासून दोन डिसेंबर सत्तावीस तारखेला जे स्थापना केलं होतं मंदिरामधून, तेव्हा एकदम छोट्या प्रमाणात मंदिर आपण स्थापना केली होती आणि मंदिर बांधलं होतं. आजपर्यंत एवढ्या चोवीस वर्ष झाले, चोवीस वर्षामध्ये आम्हाला कधीही वाटलं नव्हतं की हा एवढा छोटा मंदिर असूनही एवढे लोक येतात आणि एवढे प्रत्येक गुरुवारी अन्नप्रसाद होतो. त्या अन्नप्रसादाला पण कित्येक लोकांचा प्रोत्साहन मिळतो, प्रतिसाद मिळतो, किती लोक येऊन अभिषेक करतात आणि प्रत्येक वेळी लाईन लावून प्रसादाला गुरुवारी.
ಮಧುಬಾವಿ ಶನಿ ಮಂದಿರದ ಪ್ರಧಾನ ಅರ್ಚಕರಾದ ಪ್ರವೀಣ್ ಶಾಸ್ತ್ರಿ ಹಿರೇಮಠ್ ಹಾಗೂ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಪ್ರಧಾನ ಅರ್ಚಕರಾದ ಶಾಂತವೀರಯ್ಯ ಹಿರೇಮಠ್ ಮಾತನಾಡಿ, ಭಕ್ತರಿಗೆ ಬೇಡಿದ್ದನ್ನ ಆಶೀರ್ವದಿಸುವಂತ ದಿವ್ಯಶಕ್ತಿ ಸಾಯಿಬಾಬರಲ್ಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವೂ ಕೂಡ ಅದ್ಧೂರಿಯಾಗಿ ಸಾಗುತ್ತಾ ಬರುತ್ತಿದೆ. ಪ್ರತಿ ವರ್ಷವೂ ಕೂಡ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗುತ್ತಿದ್ದು, ಈ ವರ್ಷವೂ ಕೂಡ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ ಕಮಿಟಿಯವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿದರು.
ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಇವತ್ತು ಇಪ್ಪತ್ನಾಲ್ಕನೇ ವರ್ಷದ ಅಥಣಿ ತಾಲೂಕಿನಲ್ಲಿ ಸಾಯಿಬಾಬಾ ಜಾತ್ರಾ ಮಹೋತ್ಸವ ಅಂಗವಾಗಿ ವಿಶೇಷ ಬೆಳಗ್ಗೆ ಅಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತು ಹೋಮಾದಿಗಳು, ವಿಶೇಷ ಕಲಾವೃದ್ಧಿ ಹೋಮ, ಗಣಹೋಮ, ನವಗ್ರಹ ಹೋಮಾದಿಗಳೆಲ್ಲ ನೆರವೇರಿದವೆ. ಈಗ ತಾನೇ ಸಾಯಿ ಟ್ರಸ್ಟ್ ವತಿಯಿಂದ ಸಾಯಿಬಾಬಾ ದೇವಸ್ಥಾನದ ಸದ್ಭಕ್ತ ಮಂಡಳಿಯಿಂದ ಪೂರ್ಣಾಹುತಿ ಫಲವನ್ನೆಲ್ಲ ಕೊಟ್ಟಿದ್ದಾರೆ. ವಿಶೇಷ ಪೂಜೆ ಕೈಂಕರ್ಯಗಳೆಲ್ಲ ನೆರೆದಿದ್ದಾವೆ. ಇಪ್ಪತ್ತು ನಾಲ್ಕು ವರ್ಷಗಳಿಂದಲೂ ಸಮೇತ ವರ್ಷ ವರ್ಷ ಇನ್ನು ಹೆಚ್ಚಿನ ಜನಸಂಖ್ಯೆ ಇಲ್ಲಿ ಸೇರ್ತಾ ಇದೆ. ಅಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ನೆರವೇರ್ತಾ ಇದೆ.
ವಿಶೇಷವಾಗಿ ಇವತ್ತಿನ ದಿವಸ ಶ್ರೀ ಸಾಯಿ ಮಂದಿರದ ಇಪ್ಪತ್ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಶೇಷವಾಗಿ ಮ- ಬೆಳಗ್ಗೆ ಮಹಾರುದ್ರಾಭಿಷೇಕ ಹಾಗೂ ಅಷ್ಟೋತ್ತರ ಬಿಲ್ವಾರ್ಚನೆ ಮತ್ತು ಶ್ರೀ ಶನಿ ಮಂದಿರ ಮಹಾ ಗುರುಗಳಾದ ಶ್ರೀ ಪ್ರವೀಣ್ ಶಾಸ್ತ್ರಿ ಗುರುಗಳಿಂದ ಶ್ರೀ ಶ್ರೀ ಸಾಯಿ ಕಲಾಭಿವೃದ್ಧಿ ಹೋಮ ಮತ್ತು ಪೂರ್ಣಾಹುತಿ ಕಾರ್ಯಕ್ರಮ ನಡೆಸಿಕೊ.
ಶೆಟ್ಟರ್ ಮಠದ ಬಸವದೇವರು ಹಾಗೂ ಕಾಂಗ್ರೆಸ್ ಯುವ ನಾಯಕರಾದ ಚಿದಾನಂದ್ ಸವದಿ ಹಾಗೂ ಶ್ರೀ ಸಾಯಿ ಸೇವಾ ಟ್ರಸ್ಟ್ ಆಡಳಿತ ಉಪಾಧ್ಯಕ್ಷರಾದ ಶೇಖರ್ ಕೋಲಾರ್, ಸದಸ್ಯರು ಹಾಗೂ ಭಕ್ತಾದಿಗಳಾದ ಚಿದಾನಂದ್ ನರಗಟ್ಟಿ, ಸಂಜಯ್ ರಾಯ್ಮಾನೆ, ರಮೇಶ್ ಬುಲ್ಬುಲೆ, ಮಾಲಾರಾಮ್ ಪರ್ಮಾರ್, ಸಿದ್ದು ಮೋಟ್ಗಿ, ಆರ್ ಎಂ ಡಾಂಗೆ, ಮಲ್ಲಿಕಾರ್ಜುನ್ ಪೂಜಾರಿ, ಶಂಕರ್ ಬುರ್ಲಿ, ಸಂತೋಷ್ ಸರ್ಗರ್, ಶೈಲೇಶ್ ಜಾಧವ್, ರೂಪೇಶ್ ಕಾಸಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, News Fast Kannada, Chikkodi.